ಎಸ್, ಮತ್ತು ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಸ್ವಾಗತ. ಸಾಧಾರಣ ಒಂದು 15 ದಿನಗಳಿಂದ ನಾನು ಶೃಂಗೇರಿ ಭಾಗದಲ್ಲಿ ತೀರ್ಥಹಳ್ಳಿ, ಕೊಪ್ಪ ಹಾಗೆ NR ಪುರದಲ್ಲಿ ಒಂದು ನಿಮ್ಮ ರಿಕ್ವೈರ್ಮೆಂಟಿಗೆ ಏನೇನು ಕೇಳಿದ್ರಿ ಆ ಥರದ ವೀಡಿಯೋಗಳನ್ನೇ ಹಾಕ್ತಾ ಬಂದಿದ್ದೀನಿ. ಕೆಲವರು ಖಾಲಿ ಜಾಗ ಕೇಳಿರ್ತೀರಿ, ಕೆಲವರು ತೋಟಗಳು ಕೇಳಿದ್ದೀರಿ, ಎಲ್ಲದನ್ನು ಹಾಕಿದ್ದೀನಿ. ಸೊ ಇವತ್ತು ಶೃಂಗೇರಿಯಿಂದ ಸ್ವಲ್ಪ ದೂರದಲ್ಲಿ ನೋಡಿ, ಇದೊಂದು ಭದ್ರಾವತಿಯಿಂದ ಚನ್ನಗಿರಿ ರೋಡ್ನಲ್ಲಿ ನಮ್ಮ ಸ್ನೇಹಿತರೊಂದು ವೀಡಿಯೋ ಮಾಡಿ ಕಳಿಸಿದ್ದಾರೆ. ಅವ್ರದ್ದೇ ತೋಟದ ವೀಡಿಯೋ ಮಾಡಿ ಕಳಿಸಿರ್ತಾರೆ. ಇದು ನಿಮಗೆ ಎಕ್ಸ್ಟೆಂಟು 10 ಎಕರೆ 31 ಗುಂಟೆ ರೆಕಾರ್ಡ್ನಲ್ಲಿರುತ್ತೆ. ಅದರಲ್ಲಿ 4 ಗುಂಟೆ ರೋಡ್ಗೆ ಅಂತ ಪರ್ಚೇಸ್ ಮಾಡಿರ್ತಾರೆ ಇವರು. ಹೈವೇಗೆ 300 ಮೀಟ್ರ್, ಜಸ್ಟ್ 300 ಮೀಟ್ರ್ನಲ್ಲಿ ಇವರು ಈ ತೋಟ ಮಾಡಿದ್ದಾರೆ. ಗುಡ್ ಕಂಡೀಷನ್ ತೋಟ ಇದೆ. ಚಾನಲ್ ನೀರು ನೋಡ್ಬೋದು ನೀವು. ಈ ಕಡೆ ಎಲ್ಲ ನಿಮಗೆ ಲಕ್ಕವಳ್ಳಿ ಚಾನಲ್ ನೀರು ಬೇಕಾದಷ್ಟು ಸಿಗುತ್ತೆ. ಹಾಗೆಯೇ ಬೇರೆ 2 ವಾಟರ್ ಸೋರ್ಸ್ ಕೂಡ ಇದೆ, ವಿಡಿಯೋದಲ್ಲಿ ಮುಂದೆ ನೋಡ್ತೀರಿ. 10ರಿಂದ 15 ವರ್ಷದ ಅಡಿಕೆ ಮರಗಳನ್ನು ನೋಡ್ಬೋದು ನೀವು. ಫಸಲು ಬರ್ತಾ ಇದೆ. 670ರಿಂದ 700 ಕ್ವಿಂಟಲ್ ಹಸಿ ಉದುರು ಇವ್ರು ಕೊಟ್ಟಿದ್ದಾರೆ. ಹಸಿ ಅಡಿಕೆ. ಈ ನಮ್ಮ ಮಲೆನಾಡು ಭಾಗದಲ್ಲಿ, ಶೃಂಗೇರಿ ಭಾಗದಲ್ಲಿ ಅಡಿಕೆಯನ್ನು ನಾವು ಚೊಗರಿನಲ್ಲಿ ಬೇಯಿಸಿ ಅದನ್ನು ಡ್ರೈ ಮಾಡಿ ಕೊಡ್ತೀವಿ. ಇಲ್ಲೆಲ್ಲ ಹಸಿ ಉದುರನ್ನೇ ಕೊಡ್ತಾರೆ. ಅದು ಬೇರೆ ಬೇರೆ ರೂಪದಲ್ಲಿ ಮಾರ್ಕೆಟಿಗೆ ಹೋಗುತ್ತೆ. ಸೊ ತೋಟದಲ್ಲಿ ಇನ್ನೊಂದು ಬೋರ್ ಕೂಡ ಇದೆ, ಮತ್ತೊಂದು ಬಾವಿ ಕೂಡ ಇದೆ. ಮತ್ತು ತೋಟದ ಒಳಗಡೆ ಓಡಾಡಲಿಕ್ಕೆ ಅಂತ ಒಂದು 2 ವೆಹಿಕಲ್ ಹೋಗುವಂಥ ರೋಡ್ ಮಾಡ್ಕೊಂಡಿದ್ದಾರೆ. ಚೆನ್ನಾಗಿದೆ ರೋಡು. ಇದು ಆಡಿಯೋ ಮತ್ತು ವೀಡಿಯೋಗೂ ಮ್ಯಾಚ್ ಆಗ್ತಾ ಇಲ್ಲ. ನಾನು ಮತ್ತೆ ಎಡಿಟ್ ಮಾಡಿರುವಂಥ ವೀಡಿಯೋ ಇದು. ಎನಿವೇಸ್, ಈಗ ಇದು ಡಿಸ್ಟೆನ್ಸ್ ನೋಡೋದಾದರೆ ಭದ್ರಾವತಿಯಿಂದ 14 ಕಿಲೋಮೀಟ್ರ್ ಆಗುತ್ತೆ ನಾನು ಮ್ಯಾಪ್ನಲ್ಲಿ ನೋಡಿರೋದು. ಇನ್ಫ್ಯಾಕ್ಟ್ ಇದ್ರದ್ದು ಮ್ಯಾಪ್ ನನ್ನ ಹತ್ರ ಇದೆ, ಲೊಕೇಶನ್ ನನ್ನ ಹತ್ರ ಇದೆ. ಯಾರಾದರೂ ಆಸಕ್ತರು ಅಲ್ಲಿ ಹೋಗಿ ನೋಡುವಂಥವ್ರಿದ್ದರೆ ನಾನು ಡೈರೆಕ್ಟಾಗಿ ಅವ್ರ ನಂಬರ್ ಕೊಡ್ತೀನಿ ನಿಮಗೆ, ಲೊಕೇಶನ್ ಕಳಿಸ್ತೀನಿ ಮೊಬೈಲಿಗೆ ವಾಟ್ಸಪ್ನಿಂದ. ಯಾವುದೇ ವಿಸಿಟಿಂಗ್ ಚಾರ್ಜಸ್ ಇಲ್ಲದೆ ನೀವೇ ಹೋಗಿ ನೋಡ್ಬೋದು. ಅಲ್ಲಿಗೆ ಭದ್ರಾವತಿದು ಡಿಸ್ಟೆನ್ಸ್ ಹೇಳಿದೆ, ಚನ್ನಗಿರಿಗೆ ಒಂದು 25 ಕಿಲೋಮೀಟ್ರ್, ಶಿವಮೊಗ್ಗಕ್ಕೆ 30 ಕಿಲೋಮೀಟ್ರ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಿ ಇದು ವಿಡಿಯೋದಲ್ಲಿ ಬಾವಿ. ಈ ಬಾವಿಯಿಂದ ಮೋಟ್ರ್ ಮೂಲಕ ನೀರನ್ನ ಎತ್ತಿ ಡ್ರಿಪ್ ಇರಿಗೇಷನ್ ಮುಖಾಂತರ ತೋಟಕ್ಕೆ ನೀರನ್ನ ಸರಬರಾಜು ಮಾಡ್ತಾರೆ. ಇಷ್ಟು ಇದ್ರ ಮಾಹಿತಿ. ನಾನೇನು ರೋಡ್ ಹೇಳಿದೆ ನಿಮಗೆ, 2 ರೋಡ್ ಇದೆ ಅಂತ. ಇದೊಂದು ತೋಟದೊಳಗೆ ಒಂದು ರೋಡ್ ಇತ್ತು, ನೋಡಿದ್ರಿ. ಸ್ವಲ್ಪ ಆ ಕಡೆ ಈ ಕಡೆ ಆಗಿದೆ ವಿಡಿಯೋ ಅಂತ ಹೇಳಿದೆ. ಮಧ್ಯೆ ಮಧ್ಯದಲ್ಲಿ ತೆಂಗಿನ ಮರಗಳಿದ್ದಾವೆ. 10 ಎಕರೆ ಎಕ್ಸ್ಟೆಂಟು ಕೊಳ್ಳುವಂಥವ್ರಿದ್ದರೆ ದಯವಿಟ್ಟು ನೇರವಾಗಿ ಹೋಗಿ, ನೀವೇ ಹೋಗಿ ನೋಡ್ಕೊಂಡು ಬನ್ನಿ. ಓನರು ನಂಬರ್ ಶೇರ್ ಮಾಡ್ತೀನಿ. ಆಮೇಲೆ ಏನಾಯಿತು ಏನಾಗಿಲ್ಲ ಅಂತ ದಯವಿಟ್ಟು ನಮಗೊಂದು ಫೋನ್ ಮಾಡಿ ಹೇಳಿದ್ರೆ ಬಹಳ ಅನುಕೂಲ.
ನೋಡಿ, ಅದೇ ಹೆಚ್ಚಿನ ಜಾಗಗಳಿಲ್ಲ. ನಾನೇನು ಇವಾಗ ಒಂದು 500 ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಅದರಲ್ಲಿ ಮುಕ್ಕಾಲು ಭಾಗ ಸೇಲ್ ಆಗಿದೆ. ಇನ್ನು ಉಳ್ಕೆದು ಇತ್ತೀಚೆಗೆ ಏನು ಪೋಸ್ಟ್ ಮಾಡಿದ್ದೀನಿ ಅದಷ್ಟು ಉಳ್ಕೊಂಡಿದ್ದಾವೆ. ಇದರಲ್ಲಿ ಯಾರಿಗಾದ್ರೂ ಜಾಗ ಇಷ್ಟ ಆಗಿದ್ರೆ ದಯವಿಟ್ಟು ಬೇಗ ಬೇಗ ಬನ್ನಿ, ನೋಡಿಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ. ಮುಂದಕ್ಕೆ ಜಾಗನೂ ಸಿಗ್ತಾ ಇಲ್ಲ, ಮುಂದಕ್ಕೆ ಯಾರು ಜಮೀನು ಕೊಡೋವಂಥವ್ರು ಇಲ್ಲ. ಜಮೀನಿನ ಬೆಲೆ ಏರ್ತಾ ಇದೆ, ದುಡ್ಡಿನ ಬೆಲೆನೂ ಏರ್ತಾ ಇದೆ. ಇದರ ರೇಟು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಜಮೀನಿನ ಮ್ಯಾಪ್ನ ನಾನು ನೋಡ್ತಾ ಇದ್ದೆ ಗೂಗಲ್ ಮ್ಯಾಪಲ್ಲಿ. ಸುತ್ತಮುತ್ತ ಬಹುಶಃ ನನ್ನ ಅಂದಾಜು ಒಂದು 500,000 ಎಕರೆ ಬರೀ ಅಡಿಕೆ ತೋಟಗಳೇ ಇದ್ದಾವೆ. ಪೂರ್ತಿ ಅಡಿಕೆ ತೋಟದ ಬೆಲ್ಟ್ ಇದು. ಒಳ್ಳೆಯ ಫಸಲು ಬರುತ್ತೆ ಇಲ್ಲಿ. ನಮ್ಮ ಮಲೆನಾಡು ಭಾಗದಲ್ಲಿ ಈ ಕೊಳೆ ರೋಗ ಈ ಥರದ್ದೆಲ್ಲ ಸಿಕ್ಕಾಪಟ್ಟೆ ಇದೆ ಅಂತ ಎಲ್ಲ ಹೇಳ್ತಾರೆ, ನೋಡಿದಿರಲ್ಲ, ನಾನೆಲ್ಲ ವಿಡಿಯೋದಲ್ಲೂ ಕಮೆಂಟ್ಸ್ ನೋಡಿರ್ತೀರಿ. ಆ ಥರದ ಕೊಳೆ ರೋಗದ ಬಾಧೆ ಇಲ್ಲ ಇಲ್ಲಿ. ಮಳೆ ಕಮ್ಮಿ ಅಲ್ಲ, ಕೊಳೆ ರೋಗದ ಬಾಧೆ ಕಮ್ಮಿ. ಚಾನಲ್ ನೀರಿದೆ, ನೀರು ಅಡಿಕೆಗೆ ಬೇಕು ಆ್ಯಕ್ಚುಲಿ, ಸಾಕಷ್ಟು ನೀರಿದೆ. ಒಳ್ಳೆ ತೋಟ, ಇನ್ವೆಸ್ಟ್ ಮಾಡುವಂಥ ತೋಟ. ರೇಟ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಂತಂದರೆ ಮತ್ತೆ ಹೇಳ್ತೀನಿ ನೋಡಿ, ನನ್ನ ಚಾನಲ್ಲಿನ ಯಾವುದೋ ಪರ್ಟಿಕ್ಯುಲರ್ ವಿಡಿಯೋ ಓಪನ್ ಮಾಡಿದ್ರೆ ಅದರಲ್ಲಿ ಥಂಬ್ನೇಲ್ ಇರುತ್ತೆ. ಥಂಬ್ನೇಲ್ ಪಕ್ಕದಲ್ಲಿ ಕೆಳಗಡೆ ಟ್ಯಾಗ್ ಲೈನ್ ಕೊಟ್ಟಿರ್ತೀನಿ, ಆ ಜಮೀನಿನ ಸಣ್ಣದಾಗಿ ಮಾಹಿತಿ. ಅದರ ಕೆಳಗಡೆ ಮೋರ್ ಅಂತ ಇರುತ್ತೆ, ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರುತ್ತೆ. ನಾನು ಏನು ವಿಡಿಯೋದಲ್ಲಿ ಏನು ಹೇಳಿರೋದಿಲ್ಲ ಅದೆಲ್ಲ ಮಾಹಿತಿಗಳನ್ನು ಅಲ್ಲಿ ಹೇಳಿರ್ತೀನಿ, ನೋಡ್ಕೊಳ್ಬೋದು. ಓಕೆ, ಇಷ್ಟು ಮಾಹಿತಿ ಇದನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಟ್ಟಿದ್ದೆ. ಬೇರೆ ಯಾವುದೇ ಎನ್ಕ್ವೈರೀಸ್ ಇದ್ರೂ ನಾನು ಡೈರೆಕ್ಟಾಗಿ ನಿಮಗೆ ಅವರಿಗೆ ಕಾಂಟ್ಯಾಕ್ಟ್ ನಂಬರ್ ಕಳಿಸ್ತೀನಿ. ನನಗೊಂದು ವಾಟ್ಸಪ್ ಮಾಡಿದ್ರೆ ಸಾಕು, ಜಮೀನು ಹೋಗಿ ನೋಡ್ಕೊಂಬರ್ಲಿಕ್ಕೆ ಯಾವುದೇ ರೀತಿ ಅಭ್ಯಂತರ ಇಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರಿಗೆ ಜಮೀನು ಬೇಕು ಅಂತ ಕೇಳ್ತಾರೋ ಅವರಿಗೆ ನಮ್ಮ ಲಿಂಕನ್ನು ಕೊಡಿ. Thank you for watching friends. Thank you.